ಕೇಂದ್ರ ಸರ್ಕಾರಿ ನೌಕರರ ವೇತನ ಭರ್ಜರಿ ಏರಿಕೆ ಸಾಧ್ಯತೆ. ಒಟ್ಟು ವೇತನ ಅಲ್ಲ, ಮೂಲ ವೇತನದಲ್ಲೇ ಭಾರಿ ಏರಿಕೆ ನಿರೀಕ್ಷೆ. ಕನಿಷ್ಠ ವೇತನವೇ ಹದಿನೆಂಟು ಸಾವಿರ ರೂಪಾಯಿನಿಂದ ಮೂವತ್ತ್ಮೂರು ಸಾವಿರ ರೂಪಾಯಿದ ನಾನ್ನೂರ ಎಂಬತ್ತು ರೂಪಾಯಿಗೆ ಏರಿಕೆ. ವೇತನ ಆಯೋಗದ ಹೊಸ ವೇತನ ನೀತಿಗೆ fitment factor model. Level one attender, ಜವಾನ್, ಸಹಾಯಕ ನೌಕರರ ವೇತನ ಐವತ್ತೊಂದು ಸಾವಿರಕ್ಕೆ ಏರಿಕೆ. ಇನ್ನು ಲೆವೆಲ್ ಟೂ ದರ್ಜೆಯ ನೌಕರರ ವೇತನ ಸುಮಾರು ಐವತ್ತೇಳು ಸಾವಿರಕ್ಕೆ ಏರಿಕೆ. ಇನ್ನು ಲೆವೆಲ್ ತ್ರೀ ನೌಕರರ ವೇತನ ಅರವತ್ತೆರಡು ಸಾವಿರ ರೂಪಾಯಿಗಳಿಗೆ ಏರಿಕೆ ಸಾಧ್ಯತೆ. ಇನ್ನು ಲೆವೆಲ್ ಫೋರ್ ನೌಕರರ ವೇತನ ಎಪ್ಪತ್ತೆರಡು ಸಾವಿರ ರೂಪಾಯಿಗಳಿಗೆ ಏರುವ ನಿರೀಕ್ಷೆ ಇದೆ. ಇನ್ನು ಕೇಂದ್ರದಲ್ಲಿ ಒಟ್ಟು ಹತ್ತು ಲೆವೆಲ್ ಹಂತದ ವೇತನ ಶ್ರೇಣಿ ಇದ್ದು, ಎಲ್ಲರ ವೇತನವು ಏರಿಕೆಯಾಗುವ ಸಾಧ್ಯತೆ ಇದೆ. ಲೆವೆಲ್ ಹತ್ತರ ಅಧಿಕಾರಿಗಳ ವೇತನ ಒಂದು ಲಕ್ಷದ ಅರವತ್ತು ಸಾವಿರ ಮುಟ್ಟುವ ನಿರೀಕ್ಷೆ. ಕೇಂದ್ರ ಸರ್ಕಾರದ ಎಲ್ಲಾ ವರ್ಗದ ಅಧಿಕಾರಿಗಳ ವೇತನವು ದುಪ್ಪಟ್ಟಾಗುವ ನಿರೀಕ್ಷೆ ಇದೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಭರ್ಜರಿ ಸಂಬಳ ಏರಿಕೆಯಾಗಲಿದೆ. ಜಾಕ್ಪಾಟ್ ಅಂತಲೇ ಹೇಳ್ಬೋದು. ಕೇಂದ್ರ ಸರ್ಕಾರಿ ನೌಕರರಿಗೆ ಜಾಕ್ಪಾಟ್. ಕೇಂದ್ರ ಸರ್ಕಾರಿ ನೌಕರರ ವೇತನ ಭರ್ಜರಿ ಏರಿಕೆಯಾಗುವ ಸಾಧ್ಯತೆ ಇದೆ. ಲೆವೆಲ್ ಒಂದರಿಂದ ಹಿಡಿದು ಲೆವೆಲ್ ಹತ್ತರವರೆಗೂ ಕೇಂದ್ರ ಸರ್ಕಾರಿ ನೌಕರರ ವೇತನ ಭರ್ಜರಿ ಏರಿಕೆಯಾಗುವ ಸಾಧ್ಯತೆ ಇದೆ. ಇನ್ನು ಒಟ್ಟು ವೇತನ ಅಲ್ಲ, ಮೂಲ ವೇತನದಲ್ಲೇ ಭಾರಿ ಏರಿಕೆಯಾಗುವ ಸಾಧ್ಯತೆ ಇದೆ. ಕನಿಷ್ಠ ವೇತನವೇ ಹದಿನೆಂಟು ಸಾವಿರ ರೂಪಾಯಿನಿಂದ ಮೂವತ್ತ್ಮೂರು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿಗೆ ಏರಿಕೆಯಾಗುವ ಸಾಧ್ಯತೆ ಇದೆ. ವೇತನ ಆಯೋಗದ ಹೊಸ ವೇತನ ನೀತಿಗೆ ಫಿಟ್ಮೆಂಟ್ ಫ್ಯಾಕ್ಟರ್ ಮಾಡೆಲ್ ಅನ್ನು ಅಳವಡಿಸಲಾಗಿದೆ. ಲೆವೆಲ್ ಒಂದು ಅಟೆಂಡರ್, ಜವಾನ್, ಸಹಾಯಕ ನೌಕರರ ವೇತನ ಐವತ್ತೊಂದು ಸಾವಿರಕ್ಕೆ ಏರಿಕೆಯಾಗುವ ಸಾಧ್ಯತೆ ಇದೆ. ಇನ್ನು ಲೆವೆಲ್ ಟೂ ದರ್ಜೆಯ ನೌಕರರ ವೇತನ ಸುಮಾರು ಐವತ್ತೇಳು ಸಾವಿರಕ್ಕೆ ಏರಿಕೆಯಾಗುವ ಸಾಧ್ಯತೆ ಇದ್ದು, ಇನ್ನು ಲೆವೆಲ್ ತ್ರೀ ನೌಕರರ ವೇತನ ಅರವತ್ತೆರಡು ಸಾವಿರ ರೂಪಾಯಿಗಳಿಗೆ ಏರಿಕೆಯಾಗುವ ಸಾಧ್ಯತೆ ಇದೆ. ಲೆವೆಲ್ ಫೋರ್ ನೌಕರರ ವೇತನ ಎಪ್ಪತ್ತೆರಡು ಸಾವಿರ ರೂಪಾಯಿಗಳಿಗೆ ಏರುವ ನಿರೀಕ್ಷೆ ಇದ್ದು, ಇನ್ನು ಕೇಂದ್ರದಲ್ಲಿ ಒಟ್ಟು ಹತ್ತನೇ ಲೆವೆಲ್ ಹಂತದ ವೇತನ ಶ್ರೇಣಿ ಇದ್ದು, ಎಲ್ಲ ವೇತನವು ಅರವತ್ತು ಸಾವಿರ ಮುಟ್ಟುವ ನಿರೀಕ್ಷೆ ಇದೆ. ಇನ್ನು ಲೆವೆಲ್ ಹತ್ತರ ಅಧಿಕಾರಿಗಳ ವೇತನ ಒಂದು ಲಕ್ಷದ ಅರವತ್ತು ಸಾವಿರ ಮುಟ್ಟುವ ನಿರೀಕ್ಷೆ ಇದೆ.
ಕೇಂದ್ರ ಸರ್ಕಾರದ ಎಲ್ಲಾ ವರ್ಗದ ಅಧಿಕಾರಿಗಳ ವೇತನವು ದುಪ್ಪಟ್ಟಾಗುವ ಚಾನ್ಸ್ ಇದೆ. ಹೀಗಾಗಿ ಕೇಂದ್ರ ಸರ್ಕಾರದ ನೌಕರರಿಗೆ ಭರ್ಜರಿ ಗಿಫ್ಟ್ ಅಂತಾನೆ ಹೇಳ್ಬೋದು. ಕೇಂದ್ರ ಸರ್ಕಾರದಿಂದ ನೌಕರರಿಗೆ ಭರ್ಜರಿ ಗಿಫ್ಟ್. ಕೇಂದ್ರ ಸರ್ಕಾರಿ ನೌಕರರ ವೇತನ ಭರ್ಜರಿ ಏರಿಕೆಯಾಗುವ ಸಾಧ್ಯತೆ ಇದ್ದು, ಅಟೆಂಡರ್ನಿಂದ ಹಿಡಿದು ಲೆವೆಲ್ ಹತ್ತರ ಅಧಿಕಾರಿಗಳ ವೇತನ ಕೂಡ ಹೆಚ್ಚಾಗಲಿದೆ. ಕೇಂದ್ರ ಸರ್ಕಾರದ ಎಲ್ಲಾ ವರ್ಗದ ಅಧಿಕಾರಿಗಳ ವೇತನವು ದುಪ್ಪಟ್ಟಾಗುವ ಚಾನ್ಸ್ ಇದೆ.